ನಮಸ್ಕಾರ ಎಲ್ಲ ನಮ್ಮೂರಿಗೆ, ನಾನು ನಿಮ್ಮ ಪ್ರೀತಿಯ pawan kannadiga. ಅಂದ್ಕೊಂಡ್ರೆ ಭಾಳ ದಿನ ಮೇಲೆ ವಿಡಿಯೋ ಹಾಕ್ಲತ್ತಾನ ಅಂಥೇಳಿ. ಬೆಂಗ್ಳೂರಿಗೆ ಹೋಗಿದ್ದೆವು ರಾಜ್ಕುಮಾರ್ ಸಮಾಧಿ ನೋಡೋಕಂತೇಳಿ. ನೋಡೋ ಆಸೆ ಭಾಳ ಆಗಿತ್ತು, ಅದ್ರ ಕಡೆಯಿಂದ ಹೋಗಿದ್ದೆವು. ಅಲ್ಲಿ ಹೋಗಿ ಬರ್ತಾ ಬರ್ತಾ ಈ ವಿಡಿಯೋ ಮಾಡಿದ ಸುಮ್ಮ ಶಾರ್ಟಾಗಿ. ನೋಡ್ರಿ ಹೆಂಗದ ಎಲ್ಲ. ಅಂದ್ರೆ ನಂಗೆ ಪುನೀತ್ ರಾಜ್ಕುಮಾರ್ ಅಲ್ಲಿ ಸಮಾಧಿ ನೋಡೋಕಂತೇಳಿ ಆಸೆ ಇತ್ತು, ಬಟ್ ಹೋಗಿ ನೋಡಿದೆವು. ಅದೇ ನೋಡಿ ಅಂಬರೀಷ್ ಅವ್ರದ್ದು ಸಮಾಧಿನೂ ಅಲ್ಲೇ ಅದಲ್ಲ ಬಾಜುನೇ, ನೋಡೋಕಂತ ಹೋಗಿದ್ವಿ. ಅಲ್ಲಿ ಫುಲ್ಲು ಭರ್ಚಕ್ ಫುಲ್ ಗ್ರ್ಯಾಂಡಾಗಿ ಪೂಜೆ ನಡೆದಿತ್ತು. ಆವತ್ತು ಅವ್ರದ್ದು ಹುಟ್ಟಿದ ಹಬ್ಬ ದಿವಸ ಹೋಗಿದ್ದೆವು. ಹುಟ್ಟಿದ ಹಬ್ಬ ದಿವಸ ಫುಲ್ಲು ಗ್ರ್ಯಾಂಡಾಗಿ ಪೂಜೆ ಮಾಡ್ತಾರೆ. ಅದೇ ಟೈಮಿಗೆ ನಾವು ಭೀ ಅಲ್ಲಿ ಹೋದೆವು. ಅಲ್ಲಿ ಇನ್ನೊಬ್ಬರು ಅಣ್ಣವ್ರು ಇದ್ದರು, ಅವ್ರದ್ದು ಹೆಸರು ಅಂಬರೀಷ್ ಅಂತಲೇ ಇತ್ತು. ಅವ್ರದ್ದು ಬರ್ತಡೇ ಅವತ್ತೇ ಇತ್ತು. ಹಾಗಾಗಿ ಅವರು ಬರ್ತಡೇ ಮಾಡ್ಕೊಂಬ ಸಲಿಂದು ಪೂಜೆ ನಡೆದದ ಇದು.
ಉಲ್ಟಾ ಚುಚ್ಚನ್ ನೋಡವು.
ಇವ್ರ ಹೆಸ್ರು ಅಂಬರೀಷ್ ಅಂತೇಳಿ ಅದ. ವರ್ಷಿಗೂ ಪ್ರತಿಯೊಂದು ವರ್ಷಿಗೂ ಅವ್ರು ಇಲ್ಲಿ ಅಂಬರೀಷ್ ಅವ್ರದ್ದು ಸಮಾಧಿ ಹತ್ರನೇ ಬಂದು ಅವ್ರದ್ದು ಬರ್ತಡೇ ಸೆಲೆಬ್ರೇಷನ್ ಮಾಡ್ಕೋತಾರೆ. ಅಲ್ಲಿದ್ದಿಂದು ಪಬ್ಲಿಕ್ ಏನು ಇರ್ತಾರಲ್ಲ ಆಡಿಯನ್ಸ್ ಪಬ್ಲಿಕ್ಕು, ಆ ಪಬ್ಲಿಕ್ಕಿಗೆಲ್ಲ ಕರೆಸ್ಬಿಟ್ಟು ಎಲ್ಲ ಫುಲ್ಲು ರೌಂಡ್ ಅಪ್ ಮಾಡಿಸಿ ಪೂಜೆ ಗೀಜೆ ಫುಲ್ ಗ್ರ್ಯಾಂಡಾಗಿ ಮಾಡಿ ಅವ್ರು ಕೇಕ್ ಗೀಕ್ ತಂದು ಫುಲ್ ವರ್ಷಿಗೂ ಪ್ರತಿಯೊಂದು ವರ್ಷಕ್ಕೂ ಅಲ್ಲೇ ಬರ್ತಡೇ ಮಾಡ್ಕೋತಾರಂತ. ಹಾಗಾಗಿ ಇದು ವರ್ಷ ನಮ್ಮ ಅದೃಷ್ಟ, ನಾವು ಅದೇ ಟೈಮಿಗೆ ಅಲ್ಲಿ ಹೋಗಿದ್ವಿ, ಅವ್ರ ಬರ್ತಡೇ ಸಿಕ್ತು. ಹಾಗೆ ಫುಲ್ ಬರ್ತಡೇ ಗಿರ್ತಡೇ ಮಾಡಿಕೊಂಡು ಅಂಬರೀಷ್ ಅವ್ರ ದರ್ಶನ ತೊಗೊಂಡು ನಾವು ಕೇಕ್ ಗೀಕ್ ತಿನ್ನಿಸಿ ಕೇಕ್ ತಿಂದು ಬಂದ್ವಿ. ಸೊ ಎಲ್ಲರೂ ತಿನ್ನಿಸಿದ್ರು ಕೇಕು, ನಾನು ಬಂದ, ನನ್ನ ಪಾಳಿ ಬಂತು, ನಾನು ಕೇಕ್ ತಿನ್ನಿಸ್ದ. ಫುಲ್ ಬರ್ಚಕ್ ಮಸ್ತ್ ಆಗಿತ್ತು ಬರ್ತಡೇ. ಫುಲ್ ಅಂದ್ರೆ ಫುಲ್ ಖತರ್ನಾಕ್ ಆಗಿತ್ತು ಬರ್ತಡೇ ಮಾಡೋದು. ಕೇಕ್ ಗೀಕ್ ತಿನ್ನಿಸ್ದೆ, ಕೇಕ್ ತಿಂದು.